ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ಸೇರಿದಂತೆ ಎಲ್ಲ ಪ್ರದೇಶಗಳಲ್ಲಿ ಸ್ವತ್ತಿನ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥವ್ರ ವಿರುದ್ಧ ಒಂದು ಮೋಡಸ್ ಆಪರೆಂಡಿ ರೆಕಾರ್ಡ್ ಅಂತಂದು ಮಾಡ್ತೀವಿ, MOB card ಅಂತ ಕರಿತೀವಿ. ಸೊ ಆ MOB ಕಾರ್ಡಲ್ಲಿ ಅವ್ರದ್ದು ವಿವರಗಳು, ಅವ್ರದ್ದು ಫಿಂಗರ್ ಪ್ರಿಂಟು ಮತ್ತು ಅವರ ಚಟುವಟಿಕೆ ಯಾರು, ಅವರ ಅಸೋಸಿಯೇಟ್ಸ್ ಯಾರು, ಎಲ್ಲೆಲ್ಲಿ ಅಫೆನ್ಸಸ್ ಮಾಡಿದ್ದಾರೆ ಮತ್ತು ಅವ್ರು ಯಾವ ರೀತಿ ಒಂದು ಮೆಥಡ್ ಯೂಸ್ ಮಾಡಿಕೊಂಡು ಅಫೆನ್ಸ್ ಮಾಡ್ತಾರೆ ಅನ್ನೋಂಥದ್ದೆಲ್ಲ ವಿವರವಾದ ದಾಖಲೆಗಳು ಆ ಒಂದು ಡಾಕ್ಯುಮೆಂಟಲ್ಲಿರುತ್ತೆ. ಜನರಲಿ ಇತ್ತೀಚಿನ ದಿನಗಳಲ್ಲಿ ಆ ಸ್ಪೆಸಿಫಿಕ್ ಒಂದು ಮೋಡಸ್ ಏನಿದೆ ಅದು ಸ್ವಲ್ಪ ಚೇಂಜ್ ಆಗಿದೆ. ಎಲ್ಲರೂ ಎಲ್ಲ ಥರದ ಅಫೆನ್ಸು ಮಾಡ್ತಾ ಇದ್ದಾರೆ. ಮೊದಲು ಸ್ವಲ್ಪ ಒಂದು ಸಿಸ್ಟಮ್ಯಾಟಿಕ್ ಆಗಿತ್ತು. ಇದರಲ್ಲಿ ಮುಖ್ಯವಾಗಿ ನಮಗೆ ಅವ್ರದ್ದು ವಿವರಗಳೇನಿದೆ, ಫಿಂಗರ್ ಪ್ರಿಂಟ್ ಇರ್ಬೋದು ಮತ್ತು ಬೇರೆ ಬೇರೆ ಅಫೆನ್ಸ್ ಮಾಡಿರುವಂಥದ್ದು, ಅವ್ರ ಫೋನ್ ನಂಬರು, ಅವ್ರ ಅಸೋಸಿಯೇಟ್ಸ್ ಯಾರು, ಅವ್ರ ಮನೆ ಎಲ್ಲಿ ಬರುತ್ತೆ, ಯಾರಿಗೆ ಅವರು ಕದ್ದು ಮಾಲ್ಗಳು ಕೊಡ್ತಾರೆ, ಈ ಥರದ್ದೆಲ್ಲ ವಿವರಗಳು ಇರುವಂಥದ್ದು. ಇದರಲ್ಲಿ ನಮ್ಮಲ್ಲಿ ಸ್ಥಳೀಯ ಮತ್ತು ಪರಸ್ಥಳೀಯ ಅಂತ ಎರಡು ಕೆಟಗರಿ ಇರ್ತವೆ. ಸ್ಥಳೀಯ ಅಂದರೆ ಸ್ಥಳೀಯವಾಗಿದ್ದುಕೊಂಡು ಸ್ಥಳೀಯವಾಗಿ ಅಫೆನ್ಸ್ ಮಾಡೋವಂಥವ್ರು, ಇದು 1700ರಷ್ಟು ನಮ್ಮಲ್ಲಿದೆ. ಮತ್ತು ಪರಸ್ಥಳೀಯ ಅಂತಿರ್ತಾರೆ, ಅಂದರೆ ಹೊರಗಡೆಯವರು, ಬೆಂಗಳೂರು, ಮೈಸೂರು, ಈ ಕಡೆ ಗುಲ್ಬರ್ಗ, ಔಟ್ಸೈಡ್ the state ಬಂದಿರೋರೆಲ್ಲ ಒಟ್ಟು ಅವ್ರದ್ದು ಒಂದು 1900 ಸೇರಿದಂತೆ ಸುಮಾರು 3600 MOB ಕಾರ್ಡ್ಗಳು ನಮ್ಮಲ್ಲಿ ಇದ್ದಾವೆ. ಅದರಲ್ಲಿ ಕೆಲವು ಭಾಳ ವರ್ಷಗಳ ಹಿಂದೆ ಓಪನ್ ಮಾಡಿರೋದ್ರಿಂದ ಅವನ್ನ ಕ್ಲೋಸ್ ಮಾಡೋ ಅವಶ್ಯಕತೆ ಕೂಡ ಇದೆ. ಅದ್ರ ಜೊತೆಗೆ ಈ ಸ್ಥಳೀಯ MOB ಕಾರ್ಡ್ಗಳನ್ನು ಪರಿಶೀಲನೆ ಮಾಡಬೇಕು, ಕಾರ್ಡ್ ಹೋಲ್ಡರ್ಸ್ ಯಾರಿದ್ದಾರೆ ಐಡೆಂಟಿಫೈ ಮಾಡಬೇಕು, ಅವ್ರ ಆ್ಯಕ್ಟಿವಿಟಿ ವೆರಿಫೈ ಮಾಡಬೇಕು, ಅವ್ರ MOB ಕಾರ್ಡ್ಗಳನ್ನ ಅಪ್ಡೇಟ್ ಮಾಡ್ಕೋಬೇಕು ಮತ್ತು ಅವ್ರ ವಿರುದ್ಧ ಅಗತ್ಯ ಬಿದ್ದರೆ ಮುಂಜಾಗ್ರತಾ ಕ್ರಮವಾಗಿ ವಿವಿಧ ಪ್ರಕರಣಗಳನ್ನು ದಾಖಲು ಮಾಡಬೇಕು. ಮತ್ತು ಯಾರು ಹ್ಯಾಬಿಚುವಲ್ ಇರ್ತಾರೆ ಮತ್ತು ರೀಸೆಂಟ್ ಪಾಸ್ಟಲ್ಲಿ ಅಫೆನ್ಸಸ್ ಮಾಡಿರುವಂಥವ್ರು ಇದ್ದಾರೆ, ಅಂಥವ್ರ ವಿರುದ್ಧ ಗಡೀಪಾರ ಆಗಲಿ ಅಥವಾ ತುಂಬ ಸೀರಿಯಸ್ ಅಫೆನ್ಸಸ್ ಇದ್ದಾಗ ಗೂಂಡಾ ಆ್ಯಕ್ಟ್ ಕೂಡ ಹಾಕಲಿಕ್ಕೆ ನಮಗೆ ಪ್ರಾವಿಷನ್ ಇದೆ. ಈ ಎಲ್ಲ ನಿಟ್ಟಿನಲ್ಲಿ ಕಳೆದ ಸುಮಾರು ದಿನಗಳಿಂದ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾಯಿದ್ರು. ನಿನ್ನೆ ರಾತ್ರಿಯಿಂದ ಈ MOB card holders ಏನಿದ್ರು ಅವ್ರನ್ನೆಲ್ಲ ವಶಕ್ಕೆ ತೊಗೊಂಡು ಅವ್ರನ್ನ ವಿಚಾರಣೆಗೊಳಿಸುವ ಒಳಪಡಿಸುವಂಥದ್ದು, ಅವ್ರ ಮೊಬೈಲ್ಗಳಿರ್ಬೋದು, ಅವ್ರ ಗಾಡಿಗಳು, ಅವ್ರ ಮನೆಗಳೆಲ್ಲಿದ್ದಾವೆ, ಅವ್ರ ಜೊತೆ ಯಾರು ಇರ್ತಾರೆ, ಅವ್ರದ್ದು ಪ್ರೆಸೆಂಟ್ ಆ್ಯಕ್ಟಿವಿಟಿ ಏನಿದೆ, ಇವಾಗ ಸದ್ಯಕ್ಕೆ ಏನು ಕೆಲಸ ಮಾಡ್ತಿದ್ದಾರೆ, ಇದೆಲ್ಲ ಡೀಟೇಲ್ಸನ್ನು ತೊಗೊಂಡು MOB card update ಮಾಡುವಂಥದ್ದು ಮತ್ತು ಒಂದು ಪ್ರಿವೆಂಟಿವ್ ಕೇಸ್ ಮಾಡುವಂಥ ಎರಡು ಪ್ರಕ್ರಿಯೆಗಳು, ಅವ್ರ ಮೊಬೈಲು ಗಾಡಿಗಳನ್ನ ವೆರಿಫೈ ಮಾಡುವಂಥ ಪ್ರಕ್ರಿಯೆ ಇವತ್ತು ನಡೆಸಲಾಗುತ್ತೆ. ಸೊ ಸುಮಾರು 930ಕ್ಕೂ ಹೆಚ್ಚು ಜನ MOB card holders ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಿಂದ ಬಂದಿದ್ದರು. ಸಾಕಷ್ಟು ಜನ ಔಟ್ಸೈಡ್ the head quarter ಇದ್ದಾರೆ ಅನ್ನುವಂಥದ್ದು, ಸುಮಾರು ಜನ JCಲಿದ್ದಾರೆ. ಮುಖ್ಯವಾಗಿ ರಾಬರಿ, ಡಕಾಯಿತಿ ಅಂತ ಪ್ರಕರಣಗಳಲ್ಲಿದ್ದಂಥವ್ರು ಜುಡಿಷಿಯಲ್ ಕಸ್ಟಡಿಲಿದ್ದಾರೆ. ಅಂತ ಸುಮಾರು 70 ಜನ ಆರೋಪಿಗಳು ಜುಡಿಷಿಯಲ್ ಕಸ್ಟಡಿಲಿರುವಂಥವ್ರದ್ದು ಮಾಹಿತಿ ಇದೆ. ಇನ್ನು ಉಳಿದಂಥವ್ರು ಯಾರಿದ್ದಾರೆ ಅವ್ರದ್ದು OV ಅಂತ ಕರಿತೀವಿ, ಅಂದರೆ ಔಟ್ ಆಫ್ ವ್ಯೂ ಅಂತ, ಅಂದರೆ ಸದ್ಯಕ್ಕೆ ಲೋಕಲಿ ಕಂಡು ಬಂದಿಲ್ಲ ಅನ್ನುವಂಥದ್ದು. ಅದು ಸಾಧ್ಯ ಇಲ್ಲ, ಯಾಕಂದರೆ ಅವ್ರದ್ದು ಮೂಲ ಇಲ್ಲಿರೋ ಆಗಿರೋದ್ರಿಂದ ಬರ್ತಾ ಹೋಗ್ತಾ ಇರ್ತಾರೆ. ಬಟ್ ಬರ್ತಾ ಹೋಗ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆ ಟ್ರ್ಯಾಕ್ ಮಾಡೋದ್ರಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಆಗಿರಬಹುದು ಮತ್ತು ಕೆಲವರು ಬಂದಿಲ್ಲದೇನೂ ಕೂಡ ಇರ್ಬೋದು. ಒಟ್ಟಾರೆಯಾಗಿ ಇತ್ತೀಚಿನ ದಿನಗಳಲ್ಲಿ ಏನು ಪ್ರಾಪರ್ಟಿ ಅಫೆನ್ಸಸ್ ಜಾಸ್ತಿ ಆಗಿತ್ತು, ಅದರ ಹಿನ್ನೆಲೆಯಲ್ಲಿ ಈ ಒಂದು MOB ಪೆರೇಡನ್ನು ಮಾಡಲಾಗಿದೆ. ಇದೊಂದು ಸಿಂಬಾಲಿಕ್ ಪೆರೇಡ್, ಅಂದರೆ ನಾವು ಎಲ್ಲರಿಗೂ, ಎಲ್ಲ ಅಧಿಕಾರಿಗಳಿಗೂ, ಒಂದು ಠಾಣೆಯಲ್ಲಿರುವಂಥ ಅಧಿಕಾರಿಗಳು ಇನ್ನೊಂದು ಠಾಣೆಯಲ್ಲಿರುವಂಥ MOB card ಹೋಲ್ಡರ್ಗಳು ಅವ್ರುಗಳದೆಲ್ಲ ಸ್ವಲ್ಪ ಪರಸ್ಪರ ಪರಿಚಯ ಆಗಬೇಕು ಅಂತ. ಇದರಲ್ಲಿ ನಮ್ಮ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳಷ್ಟೇ ಅಲ್ಲ, ಕ್ರೈಮ್ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ. ಅವರು ಕೂಡ ಪ್ರತಿ ಸ್ಟೇಷನಲ್ಲಿ ಯಾರು ಇಂಪಾರ್ಟೆಂಟ್ ಅಫೆಂಡರ್ಸ್ ಇದ್ದಾರೆ ಅವ್ರ ಬಗ್ಗೆ ಎಲ್ಲ ಮುಖ ಪರಿಚಯ ಮಾಡ್ಕೊಡುವಂಥದ್ದು ಮತ್ತು ಅವ್ರದ್ದು ಡೀಟೇಲ್ಸ್ ತೊಗೊಳುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಮುಂದುವರೆದು ಇವಾಗ ಇಂಡಿವಿಜುವಲಿ ಪ್ರತಿಯೊಬ್ಬರನ್ನು ತಪಾಸಣೆಗೊಳಪಡಿಸಲಾಗುತ್ತೆ ಮತ್ತು ವಿಚಾರಣೆಗೊಳಪಡಿಸಲಾಗುತ್ತೆ. ಅವರ ಚಟುವಟಿಕೆ ಏನಿದೆ ಮತ್ತು ಅವ್ರದ್ದೇ ರೀತಿಯ ಕೃತ್ಯಗಳನ್ನು ಎಸಗ್ತಾ ಇರುವಂಥ ಬೇರೆ ಅಫೆಂಡರ್ಸ್ ಯಾರಿದ್ದಾರೆ. ಯಾಕಂದರೆ ಇವಾಗ ನಾನು ಮಾಡ್ತಿಲ್ಲ ಸರ್ ಅಂತ ಹೇಳ್ತಾರೆ, ನೀನು ಮಾಡ್ತಿಲ್ಲ ಅಂದರೆ ಯಾರು ಮಾಡ್ತಿದ್ದಾರೆ ಅಂತಂದಾಗ ಅವರು ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು ಇರುತ್ತೆ. ಯಾರ ಹೆಸರು ಕೊಟ್ಟ ತಕ್ಷಣ ಅದು ಫೈನಲ್ ಅಂತಲ್ಲ, ಅದನ್ನು ಕೂಡ ವೆರಿಫೈ ಮಾಡುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸ್ವತ್ತಿನ ಅಪರಾಧ ಪ್ರಕರಣಗಳೇನಿದೆ ಅದನ್ನು ಕಡಿಮೆ ಮಾಡಬೇಕು ಮತ್ತು ಹೆಚ್ಚು ಹೆಚ್ಚು ಪತ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಚರಣೆ ಮಾಡಲಾಗಿದೆ. ಸುಮಾರು 930 ಅಂದರೆ ಪ್ರತಿ ಸ್ಟೇಷನಲ್ಲಿ ಆ್ಯಾವ್ರೇಜ್ ಒಂದು 40ರಿಂದ 50 ಜನ MOB card ಹೋಲ್ಡರ್ಸನ್ನು ತೊಗೊಂಬಂದಿದ್ದಾರೆ. ಸ್ಥಳೀಯವಾಗಿ ನಮ್ಮಲ್ಲಿರುವಂಥ 1600ರಲ್ಲಿ 900 ಅಂದರೆ ಆಲ್ಮೋಸ್ಟ್ 70% ಜನನ ಕರ್ಕೊಂಬಂದಿದ್ದಾರೆ. It's a very good number, but still every person is to be tracked.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.